ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಆಲ್ರೆಡಿ task ಶುರುವಾಗಿದೆ. ಈ ಟಾಸ್ಕ್ಗಾಗಿ ಎರಡು ತಂಡಗಳಾಗಿ ವಿಂಗಡಿಸಲಾಗಿದೆ. ಈ ಟಾಸ್ಕ್ನ ಲೀಡರ್ ಬಂದು ಧನುಷ್ ಹಾಗೂ ರಘುರವರು. ಇವರಿಬ್ಬರು ನಾಯಕರು ತಮ್ಮ ತಂಡಕ್ಕೆ ಮೂರು ಮೂರು ಜನ ಸದಸ್ಯರನ್ನು ಆರಿಸಿಕೊಂಡಿದ್ದಾರೆ. ಯಾರು ಯಾರ ತಂಡದಲ್ಲಿ ಆಡುತ್ತಿದ್ದಾರೆ, ಇದು ಯಾವ ರೀತಿಯ ಟಾಸ್ಕ್, ಈ ಟಾಸ್ಕ್ನಲ್ಲಿ ಯಾವ ತಂಡ ಗೆದ್ದಿದೆ ಅಂತ ನಾನು ಈಗ ಹೇಳ್ತೀನಿ ಬನ್ನಿ. ಗಿಲ್ಲಿ ಮೊದಲಿಗೆ ಎರಡು ತಂಡದ ನಾಯಕರನ್ನು ಆರಿಸುತ್ತಾನೆ. ನಂತರ ಈ ಎರಡು ನಾಯಕರು ತಮ್ಮ ತಂಡಕ್ಕೆ ಮೂರು ಮೂರು ಜ- ಜನ ಸದಸ್ಯರನ್ನು ಆರಿಸಿಕೊಳ್ತಾರೆ. ಮೊದಲಿಗೆ ರಘುರವರು ತಮ್ಮ ತಂಡಕ್ಕೆ ರಕ್ಷಿತಾ, ರಾಶಿಕಾ ಹಾಗೂ ಅಶ್ವಿನಿಯವರನ್ನು ಆರಿಸಿಕೊಳ್ತಾರೆ. ಅದೇ ರೀತಿ ಧನುಷ್ ರವರು ಸ್ಪಂದನ, ಕಾವ್ಯ, ಧ್ರುವಂತ್ ಈ ಮೂರು ಜನರನ್ನು ತಮ್ಮ ತಂಡಕ್ಕೆ ಆರಿಸಿಕೊಳ್ತಾರೆ. ಈ ಟಾಸ್ಕ್ ಏನೆಂದರೆ ಅಶ್ವಸೂರ್ಯ ರಿಯಾಲಿಟೀಸ್ ಕಡೆಯಿಂದ ಒಂದು ಟಾಸ್ಕ್ ಅನ್ನು ಕೊಟ್ಟಿದ್ದಾರೆ. ಈ ತರ ಮಣ್ಣಿನ ಆ, ಚೌಕಾಕಾರದಲ್ಲಿ ಮಣ್ಣನ್ನು ತುಂಬಿದ್ದಾರೆ. ಅದರಲ್ಲಿ ತುಂಬಾ ಮುತ್ತುಗಳು, ಅಂದ್ರೆ ಮುತ್ತುಗಳಲ್ಲ, ಅದೊಂಥರ ಶಂಖ ತರ ಇರುತ್ತೆ. ಆ ಶಂಖಗಳನ್ನು ಈ ಮಣ್ಣಿನೊಳಗಡೆ ಮುಚ್ಚಿಡಿ ಮುಚ್ಚಿಟ್ಟಿರ್ತಾರೆ. ಆದರೆ ಮಣ್ಣು ತುಂಬಾ ಗಟ್ಟಿ ಇರುತ್ತೆ, ಮಣ್ಣೆಲ್ಲ ತುಳಿದು ಬಿಟ್ಟಿರ್ತಾರೆ ಅನ್ಸುತ್ತೆ. ಅವರು ಕೆರೆದ್ರು ಕೂಡ ಮಣ್ಣು ಬರ್ತಾ ಇರೋದಿಲ್ಲ, ಅಷ್ಟು ಗಟ್ಟಿ ಇರುತ್ತೆ. ಆದರೂ ಮನೆಯ ಸದಸ್ಯರೆಲ್ಲ ಕೆರೆದು ಕೆರೆದು ಅದರಲ್ಲಿರೋ ಶಂಖಗಳನ್ನೆಲ್ಲ ಹುಡುಕ್ತಾರೆ. ಅಂದರೆ ಜಾಸ್ತಿ ಹುಡ್ಕದೆ ಈ ಕಡೆ ಧ್ರುವಂತ್ ಹಾಗೂ ಧನುಷ್ರವರು ಇಬ್ಬರು ಸ್ಟ್ರಾಂಗ್ ಇರೋದ್ರಿಂದ ಧ್ರುವಂತ್ ಅವ್ರು ಸ್ಟ್ರಾಂಗ್ ಆಗಿ ಎಲ್ಲ ಮಣ್ಣನ್ನು ಕೆರ್ಕೊಂಡು ಹೋಗ್ತಾರೆ. ಇನ್ನು ಮಿಕ್ಕಿದ ಸದಸ್ಯರೆಲ್ಲ ಆ, ಹುಡುಕ್ತಾರೆ, ಅದರಲ್ಲಿ ಶಂಖಗಳನ್ನ ಹುಡುಕೊಂಡು ಹೋಗ್ತಾರೆ. ಅದರಲ್ಲಿ ಇರೋದೇ ಇಲ್ಲಿ ಈ ಕಡೆ ಜಾಸ್ತಿ ಸ್ಟ್ರಾಂಗ್ ಇರೋದೇ ರಘುರವರು. ಅವರು ಮಣ್ಣನ್ನು ಪಾಪ ಒಂದು ಸೈಡಿಂದ ಕೆದ್ರುಕೊಂಡು ಹೋಗ್ತಾರೆ. ಅವ್ರಿಗೂ ಸ್ವಲ್ಪ ಸಿಗುತ್ತೆ ಸ್ಟಾರ್ಟಿಂಗ್. ಬಟ್ ಈ ಟಾಸ್ಕಲ್ಲಿ ಗೆದ್ದಿರೋದೇ ರಘುರವರು. ಅವರೆಲ್ಲೋ ಒಂದು ಸ್ವಲ್ಪ ಮಿಸ್ ಮಾಡಿಬಿಟ್ಟಿರ್ತಾರೆ ಮಧ್ಯದಲ್ಲಿ ಶಂಖಗಳನ್ನ. ಆದರೆ ಇವರು ಎಲ್ಲ ಶಂಖಗಳನ್ನೂ ಹುಡುಕಿ ಕೊನೆಗೆ ಇವರಿಬ್ರು ಈ ತಂಡ ಅಂದರೆ ರಘುರವರ ತಂಡ ಗೆದ್ದಿದೆ ಅಂತಲೇ ಹೇಳ್ಬೋದು ಈ ಟಾಸ್ಕಲ್ಲಿ. ರಕ್ಷಿತಾ ಅಂತೂ ಎಲ್ಲ ಕಡೆನೂ ಕೆದ್ರುಕೊಂಡು ಬಂದ್ಬಿಡ್ತಾಳೆ ಆ ಮಣ್ಣ. ಆಮೇಲೆ ರಘುರವರು ಒಂದು ಕಡೆಯಿಂದ ಬಾ, ಒಂದು ಕಡೆಯಿಂದ ಆ, ಮಣ್ಣನ್ನು ಕೆರ್ಕೊಂಡು ಬಾ, ಆಮೇಲೆ ಗೊತ್ತಾಗುತ್ತೆ ನಮಗೆ, ಕ್ಲಾರಿಟಿ ಸಿಗುತ್ತೆ ಎಲ್ಲ ಶಂಖಗಳು ಸಿಕ್ಕಿದೆಯಾ ಇಲ್ವಾ ಅಂತ ಅಂತ ಹೇಳ್ತಾರೆ. ಅದೇ ಅವಳು ಕೇಳೋದೇ ಇಲ್ಲ, ಮಧ್ಯದಲ್ಲಿ ಒಂದ್ಸಲ ಕೆದಕ್ತಾಳೆ, ಮತ್ತೆ ಸೈಡಲ್ಲಿ ಒಂದ್ಸಲ ಹೋಗಿ ಕೆದಕ್ತಾಳೆ. ಬಟ್ ರಘುರವರು ಒಂದು ಕಡೆಯಿಂದನೇ ಹುಡುಕೊಂಡು ಬರ್ತಾರೆ ಅವರು. ಇವ್ರು ಹೆಂಗಾರ ಕೆದ್ಕೊಂಡು ಹೋಗ್ಲಿ, ನಾನಂತೂ ಒಂದು ಕಡೆಯಿಂದನೇ ಮಣ್ಣನ್ನು ತೆಕ್ಕೊಂಡು ಶಂಖಗಳನ್ನ ಹುಡುಕ್ತೀನಿ ಅಂತ ಅವ್ರು ಒಂದು ಕಡೆಯಿಂದನೇ ತಕ್ಕೊಂಡು ಬಂದು ಹುಡುಕ್ತಾರೆ. ಒಟ್ಟಿನಲ್ಲಿ ಈ ಅಶ್ವಸೂರ್ಯ ರಿಯಾಲಿಟಿ ಟಾಸ್ಕ್ನಲ್ಲಿ ರಘುರವರ ತಂಡ ಗೆದ್ದಿದೆ. ನಿಮ್ಮ ಪ್ರಕಾರ ಯಾವ ತಂಡ ಸ್ಟ್ರಾಂಗ್ ಇದೆ, ಯಾವ ತಂಡ ವೀಕ್ ಇದೆ? ನನಗೆ ಈಗ ಎರಡು ಕಡೆನೂ ಬ್ಯಾಲೆನ್ಸ್ ಇದೆ ಅಂತ ಅನಿಸ್ತಿದೆ. ಯಾಕಂದರೆ ಇಲ್ಲಿ ರಘುರವರು ಒಬ್ಬರೇ ಜೆಂಟ್ಸ್, ಇಲ್ಲಿ ಮೂರು ಜನ ಹುಡುಗಿರು ರಘುರವರ ತಂಡದಲ್ಲಿ. ಆ ಕಡೆ ಇಬ್ರು ಜೆಂಟ್ಸು, ಇಬ್ರು ಲೇಡೀಸ್ ಇದ್ದಾರೆ. ಅದು ಸ್ವಲ್ಪ ನಾರ್ಮಲ್ ಆಗಿ ಓಕೆ. ಕಾವ್ಯ, ಸ್ಪಂದನ ಅಷ್ಟು ಕಷ್ಟ ಕಾ ಟಾಸ್ಕ್ನಲ್ಲಿ. ಬಟ್ ರಘುರವರ ಟೀಮ್ನಲ್ಲಿ ಎಲ್ಲರೂ ಕೂಡ ಸ್ಟ್ರಾಂಗ್ ಇದ್ದಾರೆ ಹುಡುಗಿರು, ಎಲ್ಲರೂ ಕೂಡ ಟಾಸ್ಕ್ನ ತುಂಬ ಅದ್ಭುತವಾಗಿ ಆಡ್ತಾರೆ. ನಿಮಗೆ ಇದು ನಿಮ್ಮ ಪ್ರಕಾರ ಈ ಟಾಸ್ಕ್ನಲ್ಲಿ ಯಾರು ವಿನ್ ಆಗಿರಬಹುದು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮುಂದೆ ಕೊಡೋ ಟಾಸ್ಕ್ ಎಲ್ಲ ತುಂಬ ಟಫ್ ಇರುತ್ತೆ ಅಂತಲೇ ಹೇಳ್ಬೋದು. Thank you so much.